ಶ್ರೀ ಗುರುಭ್ಯೋ ನಮಃ. ಇದೇ ಏಪ್ರಿಲ್ 13ರಂದು ನಡೆಯಲಿರುವ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷೀಯ ಚುನಾವಣೆ ಮತ್ತು ಜಿಲ್ಲಾ ಪ್ರತಿನಿಧಿ ಚುನಾವಣೆಯ ಕಚೇರಿಯನ್ನು ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ನಮ್ಮ ಅಧ್ಯಕ್ಷೀಯ ಅಭ್ಯರ್ಥಿಯಾಗಿ ಶ್ರೀ ಅಶೋಕ ಹಾರ್ನಳ್ಳಿ ಅವರ ಬೆಂಬಲಿತ ಭಾನುಪ್ರಕಾಶ್ ಶರ್ಮಾ ಅವರಿದ್ದಾರೆ ಮತ್ತು ಅವರದೇ ಬೆಂಬಲದಿಂದ ನಾನು DT Prakash ಅಂತ ಜಿಲ್ಲಾ ಬ್ರಾಹ್ಮಣ ಸಂಘದ ಅಧ್ಯಕ್ಷ, ಮೈಸೂರು ಜಿಲ್ಲಾ ಪ್ರತಿನಿಧಿಯಾಗಿ ಹಾಗೂ ಕಡಕೊಳ ಜಗದೀಶ್ ಅಂದ್ಬಿಟ್ಟು ಅವರು ಜಿಲ್ಲಾ ಪ್ರತಿನಿಧಿಗೆ ಸ್ಪರ್ಧಿಸುತ್ತಿದ್ದಾರೆ. ಹೀಗಾಗಿ ಈ ದಿನ ನಮ್ಮ ಜೊತೆ ನಮ್ಮ ಹಿರಿಯ ವಿಪ್ರ ಮುಖಂಡರಾದ ರಘುರಾಮ್ ವಾಜಪೇಯಿ ಇರಿದ್ದಾರೆ ಮತ್ತು ವೆಂಗೀಪುರ ಮಠದ ಇಳೆಯ ಆಳ್ವಾರ್ ಸ್ವಾಮೀಜಿ ಅವರಿದ್ದಾರೆ. ಈ ದಿನ ನಾವು ಕಚೇರಿಯನ್ನು ಉದ್ಘಾಟನೆ ಮಾಡಿ ನಮ್ಮ ಗಾಯತ್ರಿ ಮಾತೆಯನ್ನು ಸ್ಮರಿಸುತ್ತಾ ಮತ್ತು ತ್ರಿಮತಾಚಾರ್ಯರನ್ನು ಪೂಜಿಸಿ ಕೆಲಸ ಶುರು ಮಾಡ್ತಾ ಇದ್ದೀವಿ. ಹಾಗಾಗಿ ನಮಗೆ ಎಲ್ಲ ಗುರುಗಳ ಮತ್ತು ಗಾಯತ್ರಿ ದೇವಿಯ
ಭಾರತ್ ಮಾತಾ ಕಿ ಜೈ ಶ್ರೀರಾಮ್.
ಎಲ್ಲ ದೇವರ ಆಶೀರ್ವಾದದಿಂದ ಜಯ ದೊರಕಿಸಲಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊತೀನಿ. ನಮ್ಮ ರಘುರಾಮ್ ವಾಜಪೇಯಿಯವರು ಒಂದೆರಡು ಮಾತಾಡಬೇಕು.
ಓಂ ಶ್ರೀ ಗಣೇಶ ಗಾಯತ್ರಿ ಗುರುಭ್ಯೋ ನಮಃ. ಏನು ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ 50 ವರ್ಷಗಳ ಹಿಂದೆ ಮಾಸ್ಟರ್ ಹಿರಣ್ಣಯ್ಯನಂಥವರು, ಹಾಗೆ ನಮ್ಮ BNV Subrahmanya ಅಂಥವರು, ನಂಜುಂಡಸ್ವಾಮಿ ಅಂಥವರು, CVL ಶಾಸ್ತ್ರಿಗಳು, ಹಾಗೆ ಈಗ ಪ್ರಸಕ್ತ ನಮಗೆ ರಾಜ್ಯಾಧ್ಯಕ್ಷರಾಗಿರುವಂಥವರು ಖ್ಯಾತ ಶಿಕ್ಷಣ ತಜ್ಞರು, ಅಡ್ವೊಕೇಟ್ ಜನರಲ್ ಆಗಿದ್ದಂತಹ ಶ್ರೀ ಅಶೋಕ್ ಹಾರ್ನಳ್ಳಿ ಅವರು. ನಮ್ಮ ಈ ಮಹಾಸಭೆಯನ್ನು ಇವರು ಇಂತಹ ಪೂರ್ವಸೂರುಗಳೆಲ್ಲ ಮುಂದುವರಿಸ್ಕೊಂಡು ಬಂದು ಒಂದು ರೀತಿ ಅಪೆಕ್ಸ್ ಒಂದು ಸಂಘವಾಗಿ ಬೆಳೆದಿರುವಂಥದ್ದು ನಮಗೆಲ್ಲ ತುಂಬ ಸಂತೋಷ. ನಾವೆಲ್ಲ ಅದಕ್ಕೆ ಅಹರ್ನಿಶಿ ನಾವು ಸೇವೆ ಮಾಡ್ತಾ ಬಂದಿದ್ದೀವಿ. ಈಗ 25ರಿಂದ 30 ಅಂದರೆ 5 ವರ್ಷಗಳ ಪರ್ಯಂತ ಅಧ್ಯಕ್ಷೀಯ ಚುನಾವಣೆಯನ್ನು ಈಗ ಘೋಷಣೆ ಮಾಡಲಾಗಿದೆ. ಅದರಲ್ಲಿ ಏನು ನಮ್ಮ ಹಾರ್ನಳ್ಳಿ ರಾಮಸ್ವಾಮಿಯವರು, ಸರ್ ನೀವು 3 ವರ್ಷ ಬಹಳ ಸೇವೆ ಮಾಡಿದ್ದೀರಿ, ಈಗ ಒಳ್ಳೆ 50 ಸುವರ್ಣ ಮಹೋತ್ಸವದ ಒಂದು ಸಂಭ್ರಮದ ಸಮಾವೇಶನೂ ನಡೆಸಿದ್ದೀರಿ, ನೀವೇ ಮುಂದುವರಿರಿ ಅಂತ ನಾವು ಹೇಳಿದ್ವು. ಆದರೆ ಅವರು ಇಲ್ಲ, ನನ್ನ ವೈಯಕ್ತಿಕ ಅವರ ವೃತ್ತಿ ಸಂಬಂಧ ಒತ್ತಡ ಇರೋದ್ರಿಂದ ನಾನು ನನ್ನ ವೈದಿಕ ಪರಂಪರೆಯ ಏನು ಹಿಂದೆ ನಾವೆಲ್ಲ ವಿಶ್ವಾಮಿತ್ರರನ್ನ ನಾವು ನೆನೆಸ್ಕೊಳ್ಬೋದು, ಹಾಗೆ ಉತ್ತರ ಪ್ರದೇಶ್ ಯೋಗಿ ಅವ್ರನ್ನ ನೆನೆಸ್ಕೊಳ್ಬೋದು, ಹೇಗೆ ಸಮರ್ಥವಾಗಿ ಆಡಳಿತ ನಡೆಸ್ತಿದ್ದಾರೆ ಅಂತಹ ಒಂದು ಸಂಪ್ರದಾಯವನ್ನು ನಾನು ಈಗ ಪ್ರಾರಂಭ ಮಾಡ್ತೀನಿ. ಏನು ಶ್ರೀರಂಗಪಟ್ಟಣದಲ್ಲಿ ನೆಲೆಸಿರುವಂತಹ ಖ್ಯಾತ ಜ್ಯೋತಿಷಿಗಳು, ಅಂತಾರಾಷ್ಟ್ರೀಯ ಮಟ್ಟ, ದೇಶೀಯ ಮಟ್ಟದಲ್ಲಿ ಸಹಿತ ತುಂಬ ಖ್ಯಾತಿ ಗಳಿಸಿರುವಂತಹ ನಮ್ಮ ಶ್ರೀ ಭಾನುಪ್ರಕಾಶ್ ಗುರುಗಳವ್ರನ್ನ ನಾನು ನಿಲ್ಲಿಸ್ತೀನಿ, ಸರಿ ನೀವೆಲ್ಲ ಅವರಿಗೆ ಪೂರ್ತಿ ಬೆಂಬಲ ಕೊಡಬೇಕು ಅಂತ ಹೇಳಿದ್ರು. ನಾವು ಇಲ್ಲೆಲ್ಲ ಒಂದು 7 ಜಿಲ್ಲೆಗಳ ಒಂದು ಸಭೆ ನಡೆಸೋದು ನಮ್ಮ ಏನು ಅಧ್ಯಕ್ಷರು ಶ್ರೀ DT Prakash ಅವರ ನೇತೃತ್ವದಲ್ಲಿ ಹಾಗೂ ನಮ್ಮ ಇಳೆಯಾಳ್ವಾರ್ ಸ್ವಾಮೀಜಿ ಎಲ್ಲರ ನೇತೃತ್ವದಲ್ಲಿ ಎಲ್ಲರೂ ಒಕ್ಕರ್ಲಿಂದ ಹೇಳಿದ್ರು. ಇಲ್ಲಿ ತನಕ ಎಲ್ಲ ಬೆಂಗಳೂರಿನವರೇ ಅಧ್ಯಕ್ಷರಾಗಿದ್ದರು. ಬೆಂಗಳೂರೇತರರನ್ನ ಈ ಸರಿ ಅಧ್ಯಕ್ಷ ಗೆ ಆಹ್ವಾನ ಮಾಡಿರುವಂಥದ್ದು ತುಂಬ ಸಂತೋಷ ಸಂಗತಿ. ನಾವೆಲ್ಲ ಭಾನುಪ್ರಕಾಶ್ ಶರ್ಮಾ ಅವರವ್ರಿಗೆ ಬೆಂಬಲ ನೀಡೋಣ ಅಂತ ಹೇಳಿ ಒಮ್ಮತ ತೀರ್ಮಾನ ಕೈಗೊಂಡು ನಂತರದಲ್ಲಿ ಇಡೀ ರಾಜ್ಯಾದ್ಯಂತ ಅವ್ರಿಗೆ ಒಳ್ಳೆ ಬೆಂಬಲ ಸಿಗ್ತಾ ಇರುವಂಥದ್ದು ನಾವು ನೋಡಿದ್ದೀವಿ. ಯಾಕಂದರೆ ವೈದಿಕ ಪರಂಪರೆಗೆ ನಾವು ಬೆಂಬಲ ಕೊಡೋಣ ಅಂತ ಹೇಳಿ ಶ್ರೀ ಭಾನುಪ್ರಕಾಶ್ ಜಿ ಅವ್ರನ್ನ ನಾವು ಎಲ್ಲರೂ ಅಶೋಕ್ ಹಾರ್ನಳ್ಳಿ ಅವರ ಬೆಂಬಲದಿಂದ ನಿಲ್ಲಿಸಿದ್ದೀವಿ. ಇವತ್ತು ಮೈಸೂರಿನಲ್ಲಿ ಅವರ ಕಚೇರಿ ಉದ್ಘಾಟನೆ, ಹಾಗಾಗಿ ಒಂದು ಒಳ್ಳೆ ಪ್ರಾರಂಭ ನಡೀತಾ ಇದೆ. ಜೊತೆಗೆ ಈ ಬಾರಿಯಿಂದ ಅದು ಬೈಲ ತಿದ್ದುಪಡಿಯಾಗಿ ಈ ಬಾರಿಯಿಂದ ಜಿಲ್ಲಾ ಪ್ರತಿನಿಧಿ ಆಯ್ಕೆ ಮಾಡಬೇಕು ಅಂತ 4000 ಓಟು ಮೇಲಾದರೆ 2 ಪ್ರತಿನಿಧಿಗಳು, ಒಳಗಾದರೆ 1 ಅಂತ ಹೇಳಿ, ಹಾಗೆ ನಮ್ಮ ಮೈಸೂರಿಗೆ 2 ಸ್ಥಾನ ಲಭ್ಯ ಆಗುತ್ತೆ. ಅದರಲ್ಲಿ ನಾವು ನಮ್ಮ ಈಗ ಇಲ್ಲಿ ತನಕ ಬಹಳ ಯಶಸ್ವಿಯಾಗಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದವರು ನಮ್ಮ DT Prakash G ಅವರು. ಹಾಗೆ ಒಬ್ಬರು ಅಭ್ಯರ್ಥಿಯಾಗಿ ಅವರಿದ್ದಾರೆ. ಇನ್ನೊಬ್ಬರು ನಮ್ಮ ಕಡ್ಕೊಳದ ಖ್ಯಾತ ಜಮೀನ್ದಾರರು ಆಗಿದ್ದಂಥವ್ರು, ಶಾನ್ಭೋಗರು ಆಗಿದ್ದಂಥವ್ರು, ಅವರ ತಂದೆಯವರು ಯುವ ನಾಯಕ ಶ್ರೀ ಕಡಕೊಳ ಜಗದೀಶ್ ಅವರು ನಿಂತ್ಕೊಳ್ತಾ ಇದ್ದಾರೆ. ಹಾಗೆ ಈ ಎಲ್ಲ ಒಂದು ಸಂಭ್ರಮದ ಕಚೇರಿಯನ್ನು ಇವತ್ತು ನಾವು ಬಹಳ ತುಂಬ ಮನಸ್ಸಿನಿಂದ ಉದ್ಘಾಟನೆ ಮಾಡ್ತಾ ಇದ್ದೀವಿ. ತುಂಬ ಬೆಂಬಲ ವ್ಯಕ್ತವಾಗಿದೆ ಇಡೀ ನಮ್ಮ ಮೈಸೂರು ಜಿಲ್ಲಾದ್ಯಂತ. ನಾವು ಅವರ ಗೆಲುವಿಗೆ ಶ್ರಮಿಸ್ತೀವಿ, ಖಂಡಿತ ಗೆದ್ದೇ ಗೆಲ್ತಾರೆ ಭಾನುಪ್ರಕಾಶ್ ಜಿ ಅವರು, DT Prakash ಅವರು ಹಾಗೂ ನಮ್ಮ ಜಗದೀಶ್ ಕಡಕೊಳ ಜಗದೀಶ್ ಅವರು. ಈ ಸಂದರ್ಭದಲ್ಲಿ ಎಲ್ಲ ನಮ್ಮ ಸಮುದಾಯದ ಬಾಂಧವರಿಗೆ, ಬಂಧುಗಳಿಗೆ ನಾನು ವಿನಂತಿಸ್ತೀನಿ, ಎಲ್ಲರೂ ಈ ಮೂರು ಮಹನೀಯರನ್ನ ಬೆಂಬಲಿಸಿ ಅಂತ ಮತ್ತೊಮ್ಮೆ ಪ್ರಾರ್ಥಿಸ್ಕೊಳ್ತೀನಿ. ಶುಭಾಶಯಗಳು, ನಮಸ್ಕಾರ.